ನೋಡ್ರಿ, ಇಲ್ಲೇ ಪಪ್ಪ ಎನಿಶ್ ಕೊಟ್ಟಾರ ರೊಕ್ಕ. ಇನ್ನೊಂದ್ಸಲ ಇವ್ರು ಕನ್ಫರ್ಮ್ ಎನಿಶಿ ರೊಕ್ಕ ಕೊಡತ್ತಾರ.
ಏ ಇಲ್ಲ, ನಾನ ಕೊಡತೇನಿ.
ಓ ಹೌದು ಹೌದು, ಯಾರಿಗಾರ ಹಿಂಗ ಹೇಳಿರಿ?
ಮತ್ತೆ ಯಾರ ಕೈಯಾಗದ ದುಡ್ಡಿಗೆ?
ಯಾರ ಕೈ ಕೊಟ್ಟವ್ರ ಯಾರ?
ಅದಕ್ಕೆ ಸಾಕ್ಷಿ ಎಲ್ಲ ಐತಿ, ಇಲ್ಲಿ ಸಾಕ್ಷಿ.
ಓಕೆ ಓಕೆ,
ನಾನ ಕೊಡತೇನೆ ನೋಡ್ರಿ ದುಡ್ಡು.
ಹೌದೌದು ಕೊಡ್ರಿ. ಇಲ್ಲೇ ಮದ್ವಿಗೆ ಇವು ಮರ ಮತ್ತ ಬುಟ್ಟಿ, ಇದ ಮುತ್ಲಿ ಅಂತಾರಂತ ಇದು ಸಣ್ಣ ಮರಕ್ಕ, ಇದೆಲ್ಲಾ ತಗೊಂಡೈತಿ.
ಹಿಡ್ಕೊಂಡ ನಮ್ಮ ಅತ್ತಿ ಬಗಲಾಗ ಒಂದೈತಿ, ನಮ್ಮ ಮಾವನ್ ತಲಿ ಮೇಲೆ ಒಂದೈತಿ, ಹೆಗಲ್ ಮೇಲೆ ಒಂದೈತಿ. ಆ ತಲಿ ಮೇಲೆ ಅಂದ್ರ ಅಸಹ್ಯ ಆಕತನ. ನೋಡ್ರಿ ಹಿಂಗತ್ತ ನಮ್ಮ ಅತ್ತಿ. ನಾ ಏನ್ರ ಸೋನು ಯಾರು ಬಂದ್ರಿ ಸೋನು?
ಯಾರು ಇವ್ರು?
ಯಾರು ಬಂದ್ರಿ? ಯಾರು ಬಂದ್ರಿ?
ಆರಾಮ್ ಇವ್ರು. ವಾವ್, ನಂಗೆ ಐಸ್ ಕ್ರೀಮ್.
ವಾವ್,
ಅದ ಅವ್ರು ಹೇಳಿದ್ರು, ಅಲ್ಲಿ ಯಾಕೆ ಕೇಳಿದ್ ಇನ್ನು ಮುಂದಿತ್ತು ಅಂತ ಅನ್ನಕತ್ತಿದ್ರು ಅವ್ರ ಅಂಕಲ್ ಅಂತ ಎಲ್ಲ.
ಬರ್ರಿ ಬರ್ರಿ ಬರ್ರಿ. ಆರಾಮದಿರಿ? ಬರ್ರಿ. ಸೋನು, ಯಾರು ಬಂದಾರ?
ನಮ್ಮ ಅಪ್ಪನ ಮನೆಗೆ ಬಂದೆ, ನಿಮ್ಮ ಅಪ್ಪನ ಮನೆ ನೋಡಿನಿ. ಈಗ ನಾನು ನಮ್ಮ ಅಪ್ಪನ ಮನೆಗೆ ಬಂದೆ ನೋಡ. ನಿಮ್ಮ ಅಪ್ಪನ ಮನೆಯಲ್ಲಿ ಐತಿ.
ಇಲ್ಲಿ ಕಾಲ್ ತರ್ಕೊಂಡ್ಬಿಟ್ರೆ ಅಲ್ಲಿ ಆಯ್ತು ಹತ್ತಿಸ್ತದೆ.
ಸರಿ.
Hi, welcome back to my YouTube channel Belagavi Chitte.
So ನೋಡಿದ್ರಿ ನೀವು ಇವತ್ತ ನಮ್ಮ ಅತ್ತಿ ಮಾಮ ಬಂದಾರ. ಈಗ ನಮ್ ಶ್ವೇತಾ ಅವ್ರನ್ನ ಮಾತಾಡ್ಸೋಣಂತ. ಶ್ವೇತಾ ಅವ್ರ, ಏನ್ರಿ ಆಟೋ ಒಳಗ್ ಹತ್ತಿ ಎಲ್ಲಿ ಹೊಂಟ್ರಿಪ್ಪ ಮತ್ತ?
ಯಾರಿ? ನಮ್ ಕಾರ್ ರಿಪೇರಿ ಬಿಟ್ಟೇವಲ್ಲ, ಹಂಗಾಗಿ ರಿಕ್ಷಾ ಒಳಗ್ ಹೊಂಟೇವಿ.
ಹಾ ಹಾ ಹಾ,
ಈಗ ಶಾಪಿಂಗ್ ಮಾಡೋದೈತಿ, ಬರ್ರಿ ಶಾಪಿಂಗ್ ಮಾಡೋಣಂತ.
ಏನ್ ಶಾಪಿಂಗ್? ಮದ್ವಿ ಶಾಪಿಂಗ್?
ಹಾ,
ಏ ಜೋರ್ ಐತಪ್ಪ.
ನೀರ್ ಕೊಡ್ರಿ.
ನೀರ್ ಬೇಕಾ? ಹಾ ಕೊಡ್ತೇನೆ ಬಂಗಾರಿ. ತೋಸ್ಪರ್ಶ ನೀರ ಕುಡ್ದಾದ್ಮೇಲೆ ಕೊಡ ವಾಪಸ್ ಏನು?
ನೋಡ್ರಿ, ನಮ್ ಸ್ಪರ್ಶಾಗ ಮುಂದ್ ಕೂತಿದ್ದ ಇದಾಗ್ಲಿಲ್ಲ, ಮತ್ ಹಿಂದ್ ಕೂತಾಳ ಅವ್ರ ಅಪ್ಪನ್ ಜೊತೆ.
ಆಕಿಗೆ ರಿಕ್ಷಾ ಎಂಜಾಯ್ ಮಾಡತ್ತಾಳ ಆಕಿ. ಆಟೋನ್ಯಾಗ ಕುಂಡ್ರೋದಂದ್ರ ಒಂಥರ ಮಜಾ ಆಗೈತೆ ಆಕಿಗೆ.
ಹಾ, ಮೊನ್ನೆಯಿಂದ ಹೋಗ್ಬೇಕ್ ಹೋಗ್ಬೇಕ್ ಅನ್ನತಿದ್ವಿ ಮಮ್ಮಿ, ನಾನ ಹೋಗುದಾಗಿದ್ದಿಲ್ಲ.
ಹಾ ಹಾ,
ಇವತ್ತ ಆಕಿ ಹಾ
ಮಜಾ ಮಜಾ ಆಯ್ತು.
ಅಯ್ಯ ಜೋರ ಮಜಾ ಆಗೈತ ಅಕ್ಕಿಗೆ.
ಹೌದು.
ಮಜಾ ಮಜಾ ಸ್ಪರ್ಶ.
ಎಲ್ಲಿ ಬಂದ್ರಿ ಫಸ್ಟಿಗೆ?
ಕಾರ್ತಿಕ ಸಾರೀಸ್ ಬಂದೇವಿ. ಇಲ್ಲೇ ಫಸ್ಟ್ ನೋಡುನ್ ಬರ್ರಿ, ಪಸಂದ್ ಬೀಳ್ತಾವ ಏನ ಅಂತ ಹೇಳಿ.
ಕೆ ನಾವು ಮೊನ್ನೆ ಒಂದ್ಸಲ ಬಂದ್ ನೋಡಿ ಹೋಗೇವಿ. ಎಲ್ಲಾ ಕಡೆ ಆಲ್ಮೋಸ್ಟ್ belagav ನಾಗ ಎಷ್ಟು ಚಲೋ ಚಲೋ ಪಾಪ್ಯುಲರ್ ಅಂಗಡಿ ಅದಾವ, ಎಲ್ಲಾ ಕಡೆ ತಿರ್ಗಾಡೇವಿ. ನಮಗ್ ಪರ್ಸನಲಿ ಚಲೋ ಅನ್ಸುತ್ತೆ ಕಾರ್ತಿಕ ಸೀರೀಸ್, ಅದ್ರ ಸಲುವಾಗಿ ಇಲ್ಲಿ ಬಂದೇವ್ ನಾವು.
ನಾಗ್ ಮಸ್ತ್ ಅದಾವ, ಮತ್ತ ಮಾಡೋರ್ಗೇನು ಸಹಿತ ಚಲೋ ಅದಾವ.
ಮಸ್ತ್ ಅದಾವ,
ಬರ್ರಿ ಒಳಗ್ ಹೋಗೋಣ.
ಚಲೋ ಅದಾವ, ನಮಗೂ ತಗೊಳಕ್ ಚಲೋ ಅದಾವ. ನಡ್ರಿ ಹೋಗೋಣ ಒಳಗ್. ಏನಪ್ಪಿ?
ಅವ್ರ ರಿಕ್ಷಾ ಅಂತ
ಏ ರಿಕ್ಷಾ ಆಮೇಲೆ ಸಂಜೆಗೆ ಬರ್ತೈತ್ ಬಾ. ನಮ್ ಶ್ವೇತಾ ಅವರು ಬಂದ ಸೀರೆ ತಗೊಳತ್ತಾರ. ಒಂದ್ 25 ಸೀರೆ ತಗೊಳತ್ತಾರ. ಇಂತಾವ ಎಷ್ಟ್ ಚಂದ ಅದಾವ ನೋಡ್ರಿ ಸೀರೆ, ಇಂತಾವ ಒಂದ್ 25
ಇವು ರೇಟ್ ಎಲ್ಲ
ಮಸ್ತ್ ಅದಾವ.
ನೋಡ್ರಿ ಇಲ್ಲಿ ನಮ್ಮ ಪಪ್ಪ ಮಮ್ಮಿನೂ ಬಂದಾರ ಈಗ ಸೀರೆ ತಗೊಳಕ, ಸೀರೆ ನೋಡಾಕ, ಸಾರಿ ಮದುಮಕ್ಕಳಿಗೆ ಸೀರೆ ನೋಡಾತಾರ ನೋಡ್ರಿ ಇಲ್ಲಿ. ನಮ್ಮ ಶ್ವೇತಾ ಅವ್ರು ನಡ್ಕ ಗೊತ್ತಾರ ಫುಲ್. ಎಲ್ಲ ನೀವೇ ಡಿಸೈಡ್ ಮಾಡೋದೇನ್ ಫೈನಲ್?
ಹಾ,
ನೀವು ಅಂದಿದ್ದ ಆಗ್ಬೇಕನ?
ನಾ ಹೇಳಿದ್ದ ಫೈನಲ್.
ನೀ ಹೇಳಿದ್ದ ಫೈನಲ್. ನೋಡ್ರಿ ನಮ್ಮ ಶ್ವೇತಾ ಅವ್ರೆಲ್ಲ ಫೈನಲ್ ಮಾಡಕ್ ಗೊತ್ತಾರ ಇಲ್ಲಿ. ನೋಡಿ ಚಂದ
ಈಗ ತಗೊಳತಿಲ್ಲ ಅಂದ್ರ ಜಸ್ಟ್ ನೋಡಾತೇವಿ ಯಾವ ಟೈಪ್.
ನೋಡಾತ ಮಸ್ತ್ ಅದಾವ ಮದುಮಕ್ಕಳ ಸೀರೆನೂ ಎಷ್ಟ್ ಚಂದ ಅದಾವ ನೋಡ್ರಿ. ಇಲ್ಲಿ ಕಲರ್ಗಳು ಡಿಸೈನ್ಗಳು ಭಾರಿ ಅದಾವ, ಅಗದಿ ವೈಬ್ರೆಂಟ್ I catchy colours ಅದಾವ. ಇಲ್ಲಿ ಅಜ್ಜಿ ಮೊಮ್ಮಗಳ ಕುಂತ ಐಸ್ ಕ್ರೀಮ್ ತಿನ್ನತ್ತಾರ ಇಬ್ರು ಕೂಡಿ. ಅಲ್ಲೇ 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 ಅಲ್ಲೇ. ಏನ್ ಅಜ್ಜಿ ಮೊಮ್ಮಗಳು ಐಸ್ ಕ್ರೀಮ್ ತಿನ್ನತ್ತೀರಿ? ಮಮ್ಮಿ ಮಮ್ಮಿ ನಮಗ
ಅದ ಇಲ್ಲೇ ತಗೊಂಡ್ ಬಂದ್ವಿ.
ನಿಮಗಷ್ಟ ಏನ್ ಐಸ್ ಕ್ರೀಮ? ಬರ್ರಿ ಒಳಗ್ ಮತ್ತ.
ಏ ಹೋಗು ನಡಿಯೋ. ಇಲ್ಲೇ ಇವ್ರದ ಬಿಸಿ ಬಿಸಿ ಮಿಸಳ ಬ್ರೆಡ್ ಬಂದೈತಿ. ನಮ್ಮ ಸ್ಪರ್ಶ ಅವರು ತಿನ್ನೋ ಟೈಮ್ಗೆ ಮುಕ್ಕೋತಾರ ಯಾವಾಗ್ಲೂ ಇದಾಕಿದ.
ಹೌದು, ಯಾವಾಗ್ಲೂ ಇಂಥದೇ, ಬರೀ ಇಂಥದೇ.
ತಿನ್ ನೋಡ್ರಿ. ನಾಷ್ಟಾ ಮಾಡ್ಕೊಂಡ್ವಿ ಈಗ. ನಾಷ್ಟಾ ಮಾಡ್ಕೊಂಡು ಮತ್ತೀಗ ಹೊರಗೆ ಹೊಂಟೇವ್ ನಾವು. ಅಂದ್ರ ಕಾರ್ತಿಕ ಸಾರಿ ಹೊಂಟೇವಿ.
ಏ ನಿನ್ ಫೋನ್
ಅಪ್ಪಾಜಿ ಕಡೆ ಮಮ್ಮಿ ಮಾತಾಡತ್ತಾರ ನೋಡ್ರಿ.
ಮಮ್ಮಿ ಮಾತಾಡತ್ತಾರ.
ಇನ್ನೊಂದ್ ಸ್ವಲ್ಪ ಶಾಪಿಂಗ್ ಉಳ್ದೈತಿ.
ಹ್ಮ್
ಅಂದ್ರ ಈಗ ಮದುಮಕ್ಳದ್ದು ಶಾಪಿಂಗ್ ಮಾಡಿಲ್ಲ ಇನ್ನ.
ಹಾ
ಮೇನ್ ಮೇನ್ ಏನ್ ಆಯಾರಿಗೆ ಕೊಡೋದಿರ್ತೈತಿ, ಆಮೇಲೆ ಮನೆನವ್ರಿಗೆ ಅರ್ಬಿ ತಗೋದಿರ್ತೈತಿ, ಸೂರ್ಗಿ ಒಳಗ್ ಕುಂತವ್ರದ್ ಇರ್ತೈತಿ, ಅವ್ರಿಗೆಲ್ಲಾ ಶಾಪಿಂಗ್ ಮಾಡಾತೇವಿ.
ಹಾ
ಫಸ್ಟ್ ಅಂದ್ರ ಹೊರಗಿಂದೆಲ್ಲಾ ಮುಗಿಸ್ಕೊಂಡ್ ಆಮೇಲೆ ಮದುಮಕ್ಳಿಗೆ ಅಷ್ಟ ತೆಗೆದ್ ಇಟ್ಕೋಬೇಕಂತ ಹೇಳಿ ಇದಕ್ಕ ಹಾಫ್ ಡೇ ಫುಲ್ ಹೊಂಟೈತ್ ನಮಗ.
ಹಾ ಹೌದು, ಮತ್ ನಾಳೆ ಬರೋದೈತಿನ.
ಬರ್ರಿ, ಇನ್ನ ಐತಿ. ನಾಳೆ ಮತ್ ಶಾಪಿಂಗ್ ಬರೋದೈತಿ ನೋಡೋಣ.
ಹಾ ಹಾ
ಕನ್ಫರ್ಮ್ ಇಲ್ಲ, ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೋಬೇಕ. ಮದ್ವಿದು ಸಾಡಿ ಇಲ್ಲೇ ತೆಗಿದು ಹೆಂಗೇನಂತೆ ಕನ್ಫ್ಯೂಷನ್ ಒಳಗದೇವಿ.
ಹಾ ಬರ್ರಿಪ್ಪ ಬರ್ರಿ.
ನಡ್ರಿ ಹೋಗೋಣ.
ನಮ್ ಸೋಂಪು ಅವರ ಮಕ್ಕೊಂಡ ಬಿಟ್ಟೈತಿ ಅಲ್ಲ ಶ್ವೇತಾ?
ಹಾ,
ನಮ್ ಸೋಂಪು ಮಕ್ಕೊಂಡ ಬಿಡ್ತ ಪಾಪ, ತಿನ್ನೋ ಟೈಮ್ನಾಗ ಮಕ್ಕೋತಾಳ.
ಅಕ್ಕಿ ಒಳಗ್ ಬಂದ. ಹಾ, ಯಾವಾಗ್ಲೂ ಹಿಂಗ
ಹೌದು ನೋಡ್ರಿ, ಅಲ್ಲೆಲ್ಲರೂ ಮುಂದೆ ಹೊಂಟ್ರ, ನಾವ್ ಇಲ್ಲೇ ಅದಾವಿನ.
ನೋಡ್ರಿ. ಇಲ್ಲೇ ಮತ್ತೀಗ ಮರ ಮತ್ತ ಏನೇನೋ ಬುಟ್ಟಿ ಅದೆಲ್ಲಾ ಬೇಕಂತ ಅದನ್ನ ತಗೊಳತಾರ. ನಮ್ ಸ್ಪರ್ಶ ಮಕ್ಕೊಂಡಿರೋದಕ್ಕ ಇಲ್ಲಕಿನ್ನ ಮಣ್ಗಿಸ್ಯಾರ, ಇವ್ರ ಅಪ್ಪ ಎತ್ಕೊಂಡ್ ಕೂತಾರ.
ಇಲ್ಲಿಂದ ತೋರ್ಸ, ಚಂದ ಕಾಣ್ಸತ್ತಾರ ಎಲ್ಲಾರು ಮರ ತಗೊಳೋದನ್. ಸೀನ್ ಹೆಂಗ್ ಕಾಣ್ಸತ್ ನೋಡು.
ಎಷ್ಟ್ ಬಾರಿ ಕಾಣ್ಸಾತೈತ್ಲ.
ಇಲ್ಲ ಆ ಸೈಡ್ ಒಳಗ್ ಹೋಗ್ ತಗೋ,
ಹಾ, ಇವ್ ನೋಡ್ರಿ ಶೋದ್ ಲೈಟ್ ಹಾಕು ಚಂದ ಅದಾವ.
ಮಸ್ತ್ ಅದಾವಲ್ಲ, ತುಟ್ಟಿರ್ಬೇಕು.
ಅವೇ
ಇವೆಲ್ಲ ರಿಯಲ್ ಟ್ಯಾಲೆಂಟ್ ರೀ.
ಕರೆನ. ಇಲ್ಲೇ ಮದ್ವಿಗೆ ಇವು ಮರ ಮತ್ತ ಬುಟ್ಟಿ, ಇದ ಮುತ್ಲಿ ಅಂತಾರಂತ ಇದಕ್ ಸಣ್ಣ ಮರಕ್ಕ ಇದೆಲ್ಲಾ ತಗೊಂಡೈತಿ. ಬರ್ರೀಗ ಮನಿ ಕಡೆ ಬರ್ರಿ ಹೋಗುನು.
ತಗೊಂಡ್ರಿ?
ಹಾ, ತಗೊಂಡ್ವಿ. ಇಲ್ಲೇ ಪಪ್ಪ ಮಮ್ಮಿ ಒಂದ್ ಸ್ಟೂಲ್ ನೋಡಾಕತ್ತಾರ, ಮನಿ ಒಳಗ ಸ್ಟೂಲ್ ಇಲ್ಲ ಅಂತ ಹೇಳಿ.
ಸಿಟ್ಟು ಬಂದಾಗ ನಾನು ಒಂದ್ ಎರಡು ಪ್ಲೇಸ್ ಪ್ಲಾಸ್ಟಿಕ್ ಸಿಟ್ಟೆ ಮುರ್ದೇನಿ.
ಪ್ಲಾಸ್ಟಿಕ್ ಅದ ಎರಡ್ ಸ್ಟೂಲ್ ಮುರ್ದೇವಿ. ನೀವು ಮುರ್ದೇರ್, ನಾ ಅಲ್ಲ.
ಹಾ, ಮುರ್ದೇವು ಅಂತಂದಲ್ಲ.
ಹಾ, ಬರ್ರಿ ತಗೊಂಡ್ ಹೋಗೋಣ. ನೋಡ್ರಿ ಇಲ್ಲೇ ಪಪ್ಪ ಎನಿಶ್ ಕೊಟ್ಟಾರ ರೊಕ್ಕ. ಇನ್ನೊಂದ್ಸಲ ಇವ್ರು ಕನ್ಫರ್ಮ್ ಎನಿಶಿ ರೊಕ್ಕ ಕೊಡತ್ತಾರ.
ಏ ಇಲ್ಲೋ, ನಾನ ಕೊಡತೇನಿ.
ಓ ಹೌದ ಹೌದು, ಯಾರಿಗಾರ ಹಿಂಗ ಹೇಳ್ಯಾರಿ?
ಮತ್ತೆ ಯಾರ ಕೈಯಾಗದ ದುಡ್ಡಿಗೆ?
ಯಾರ ಕೈ ಕೊಟ್ಟವ್ರ ಯಾರ?
ಅದು ಟ್ಯಾಕ್ಸಿ ಎಲ್ಲ ಐತಿ ಇಲ್ಲಿ, ಟ್ಯಾಕ್ಸಿ.
ಓಕೆ ಓಕೆ,
ನಾನ ಕೊಡತೇನೆ ನೋಡ್ರಿ ದುಡ್ಡು.
ಹೌದೌದು ಕೊಡ್ರಿ.
ಫೈನಲಿ ಜವಳಿ ತೆಗ್ಸಿದ್ವಿ. ಜವಳಿ ಅರ್ಬಿ ಕಟ್ಟಾಕತ್ತಾರ ಗಂಟ್ನ್ಯಾಗ. ಈಗ ಕಟ್ಟಿ ಆದ್ಮೇಲೆ ತೋರಿಸ್ತೇನೆ ನಿಮ್ಗೆ ಹೆಂಗ್ ಕಟ್ತಾರ ಅಂತೇಳಿ. ನೋಡ್ರಿ ಎಷ್ಟ್ ಚಂದ ಹಾಕತ್ತಾರ ಎಲ್ಲ ಸೀರೆಗಳು. ನೋಡ್ರಿ ಫೈನಲಿ ಎಷ್ಟ್ ಚಂದ ಗಂಟು ಕಟ್ಟಾತಾರ. ವಾ ಸೂಪರ್. ಸೊ ನೋಡ್ರಿ ಫೈನಲಿ ನಾವು ಕಾರ್ತಿಕ ಸ್ಯಾರೀಸಿಗೆ ಬಂದ ಮದ್ವಿದ ಎಲ್ಲಾ ಸೀರೆಗಳನ್ನ ತಗೊಂಡ್ವಿ. ಆಲ್ಮೋಸ್ಟ್ ಎಷ್ಟು ಪರ್ಸೆಂಟ್ ಅದ? ಹಾ, ಆಲ್ಮೋಸ್ಟ್ 50% ಆಗೈತಿ. ಮತ್ ನಾಳೆ ನಾವು ಮತ್ ಬರೋರದೇವಿ. ಇನ್ನು ಶಾಪಿಂಗ್ ಭಾಳ ದೊಡ್ಡದಾಗೈತಿ. ಸೊ ಸ್ಟೇ ಕನೆಕ್ಟೆಡ್, ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಕಾರ್ತಿಕ ಸ್ಯಾರೀಸಿಗೆ ಬಂದ ಸೀರೆಗಳನ್ನ ನೋಡ್ಕೊಂಡು ಹೋಗ್ರಿ. ಮದ್ವೆಗಂತೂ ಜಬರ್ದಸ್ತ್ ಕಲೆಕ್ಷನ್, ಆಲ್ ಇನ್ ಒನ್ ಎಲ್ಲ ಒಂದ ಕಡೆ ಸಿಗ್ತೈತಿ ತಿಳ್ಕೊರಿ. ಫೈನಲಿ ಎಲ್ಲ ಗಂಟು ಕಟ್ಟಿ ರೆಡಿ ಮಾಡಿ ಎಷ್ಟು ಚಂದ ಇಟ್ಟಾರ. ಫೈನಲಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ್ವಿ. ರಿಕ್ಷಾ ಬುಕ್ ಮಾಡಿದ್ವಿ, ರಿಕ್ಷಾದಾಗ ಹತ್ತಿ ಕೂತೇವಿ. ನಾನು ನನ್ನ ಮಗಳು ಹಿಂದ್ ಸಾಮಾನ್ ಹಿಡ್ಕೊಂಡೆ. ಈಗ ನೀವು ಮುಂದೆ ಹತ್ರಿ ಹೋಗೋಣಂತ.
ಈಗ ಎದ್ ನೋಡಕ್ಕೆ.
ಈಗ ಎದ್ಲ.
ಹಾಯ್ ಹಾಯ್, ಬರ್ರಿ ಹತ್ ಮನಿಗೆಲ್ಲ ಬಂದ್ವಿ ನಾವು. ಈಗ ಸಾಮಾನೆಲ್ಲ ಒಳಗೆ ಇಡಾಕತ್ತೀವಿ.
The next day.
Good morning ರೀ ಶ್ವೇತಾ ಮೇಡಮ್. ಮತ್ತೆ ಎಲ್ಲಿ ಹೊಂಟ್ರಿ ಬೆಳಿಗ್ಗೆ ಬೆಳಿಗ್ಗೆ ದಾಟೋಳಕ್ ಕೂತ?
ಮತ್ ಇವತ್ತ ಶಾಪಿಂಗ್ ಹೊಂಟೇವ್ ನೋಡ್ರಿ ಎಲ್ಲಾರು. ಈಗ ಊರಿಂದನು ಬರಾತಾರ, ನಾವು ಇಲ್ಲಿಂದ ಹೊಂಟೇವಿ.
ಹಾ ಹಾ
ಪಪ್ಪ ಮಮ್ಮಿ ಆಮೇಲೆ ಬರ್ತೇನಂತಂದಾರ. ಈಗ ನಾವ್ ಹೋಗುನ್ ನಡ್ರಿ ಹೆಂಗಿತ್ತಂದ್ರ.
ಹೌದು, ಮತ್ತೆ ಎಲ್ಲಿ ಹೊಂಟೇರ ಅಂತ ಹೇಳೇ ಇಲ್ಲಲ್ಲ.
ಮತ್ ಕಾರ್ತಿಕ ಸಾರೀಸ್
ಹೌದು, ನಾವು ನಮ್ ಕಾರ್ತಿಕ ಸ್ಯಾರೀಸ್ಗೆ ಹೊಂಟೇವಿ. ಯಾಕಂದ್ರ ಅಲ್ಲಿ ಅರ್ಬಿ ಕ್ವಾಲಿಟಿನೂ ಚಲೋ ಅದಾವು, ರೇಟು ಅಗದಿ ರೀಸನೇಬಲ್ ಐತಿ, ಎಲ್ಲರಿಗೂ ಭಾಳ ಇಷ್ಟ ಆಗ್ಯಾವ.
ಹಂಗಾಗಿ ಹೊಂಟೇವಿ ನಡ್ರಿ ಹೋಗೋಣಂತ.
ಹಾ ನಡ್ರಿ.
ನಮ್ ಸ್ಪರ್ಶ ನೋಡ್ರಿ ಹಿಂದ್ಗಡೆ ಅವ್ರ ಅಜ್ಜನ್ ಜೊತೆ ಕುಂತಾಳ. ಹಾಯ್.
ಇವತ್ತ ಅವ್ರ ಅಜ್ಜ ಹಿಂದ್ ಕೂತಾರ, ನಾ ಮುಂದ್ ಕೂತೇನಿ.
ಹಾ ಹಾಯ್ ಶೋನು. ಮತ್ತೆಲ್ಲೇ
ಕಾರ್ತಿಕ
ಸರಿ ತಗೊಳ.
ಶಾರಿ ತಗೊಳ್ಳೋ ನಿಂಗ
ಶ್ವೇತಾ ಅವ್ರ, ಶ್ವೇತಾ ಮೇಡಮ್ ಬಂದ್ ಮುಟ್ಟಿದ್ರಿ ಕಾರ್ತಿಕಾಗ?
ಹಾ ರೀ ಬರ್ರಿ ಒಳಗ್.
ನಡ್ರಿ ಹೋಗೋಣ ನಡ್ರಿ.
ನೋಡ್ರಿ ಇಲ್ಲೇ ಭಾರತಿ ಅಕ್ಕನು ಬಂದಾರ, ಆಮೇಲೆ ಎಲ್ಲಾರು ಬಂದಾರ,
ಬೇಡ ಅಂದ್ರ ಅವ್ರು ಪಾರ್ವಿ.
ಅಲ್ಲಿ ಉಳ್ಕೊಂಬ ಅಡ್ಯಾಡತನ.
ಎಲ್ಲಾರು ಬಂದಾರ. ಮದ್ವಿ ಶಾಪಿಂಗ್ ಮಾಡಾತೀವಿ. ನಮ್ ಸ್ಪರ್ಶ ಹೇಳಿದ್ ಫೈನಲ್, ಆಕೆ ಯಾವ್ದು ಹಿಡಿತಾಳ ಅದ.
ಹಾ ಅದ ನೋಡ್ರಿ ಇಲ್ಲಿ ಮದುಮಕ್ಕಳಿಗೆಲ್ಲ ಸೀರೆ ತಗೊಳತ್ತಾರ. ಒಂದ್ ಮದ್ವಿ ಸೀರೆ ತಗೊಂಡಾರ, ಮತ್ತೀಗ ಎಂಗೇಜ್ಮೆಂಟ್ ಸೀರೆ ತಗೊಳತ್ತಾರ.
ಅಲ್ಲ ಫೈನಲ್ ಅವ್ರ ಮನೆನ.
ನೋಡ್ರಿ ಇವತ್ತ ಮತ್ ವಾಪಸ್ ನಾವು ಕಾರ್ತಿಕಾಗ್ ಬಂದಿದ್ವಿ ಆಸ್ ಯೂಶುವಲ್ ಶಾಪಿಂಗ್ ಮಾಡಾಕ ಮದ್ವಿದ. ಸೊ ಇಲ್ಲಿ ಮದುಮಕ್ಕಳ ಸೀರೆಗಳು ತಗೊಂಡೇವಿ. ಇಲ್ಲಿ 1 2 3 4 5 5 6 ಸೀರೆಗಳು ಅದಾವಲ್ಲ ಶ್ವೇತಾ ಅವ್ರ? 6 6 ಸೀರೆಗಳು ತಗೊಂಡೇವಿ. ಇದ್ರೊಳಗ ಒಂದು ತಾಯಿ ಸೀರೆ ಏನ್ ಇದ್ರೊಳಗ ಒಂದು ತಾಯಿ ಸೀರೆ, 5 ಮದ್ವಿ ಮದುಮಕ್ಕಳಿಗೆ.
ಒಂದ ತಾಯಿ ಸೀರಿ.
ಅವು ಯಾವ್ಯಾವ ಸೀರೆ ಅನ್ನೋದನ್ನ ನಿಮಗ್ ಗೊತ್ತಿದ್ರ ಕಮೆಂಟ್ ಮಾಡ್ರಿ. ಎಷ್ಟ್ ಮಂದಿ ಕರೆಕ್ಟಾಗಿ ಕಮೆಂಟ್ ಮಾಡ್ತೀರಿ ನೋಡೋಣ ಅಂತ. ಹೌದಿಲ್ರಿ ಶ್ವೇತಾ ಅವ್ರ?
ಶಾಪಿಂಗ್ ಅದ್ ಬೆಳಿಗ್ಗೆ ಬಂದವ್ರ ಈಗ ಮುಗೀತ.
ಟೈಮ್ ನೋಡ್ರಿ ಸಂಜೆ 6:30 ಆತ. ನನಗರ ಹೊಟ್ಟೆ ಹಸದ್ ಬಿಟ್ಟೈತಿ.
ನಮ್ ಶ್ವೇತಾ ಅವರು ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ, ಮಾಮಾರು ಊಟ ಮಾಡಿಲ್ಲ, ಅತ್ತಿನೂ ಊಟ ಮಾಡಿಲ್ಲ. ಈಗ ನಡಕ್ ಬಂದವ್ರು ಎಲ್ಲರೂ ಊಟ ಮಾಡ್ಕೊಂಡ್ ಬಂದಾರ. ಬಟ್ ನಾವಂತರೂ ಊಟ ಮಾಡೇ ಇಲ್ಲ ಇನ್ನು ಮಟ. ಸೊ ಗಂಟಂತ್ರು ಕಟ್ಟಿದ್ರ ಅನ್ನಾರ. ನಡ್ರಿ ಮತ್ತ ನಿನ್ನಿಗತೆ ಹೋಗೋಣಂತ ಮನಿ ಕಡೆ. ನೋಡ್ರಿ ಇಲ್ಲಿ ಕಾರ್ತಿಕಾಗ ಬಂದ ಎಲ್ಲಾ ಸಾಡಿಗಳನ್ನ ತಗೊಂಡ ನಮ್ಮ ಮಾಮ ಒಂದಿಷ್ಟು ಗಂಟು ಹಿಡ್ಕೊಂಡಾರ, ನಮ್ಮ ಅಕ್ಕ ಮಗಳನ್ನ ಹಿಡ್ಕೊಂಡಾಳ. ಇಲ್ಲಿ ನೋಡ್ರಿ ನಾನು ಹೆಂಡತಿ ನನ್ನ ಮಗಳನ್ನ ಹಿಡ್ಕೊಂಡಾಳ, ನಮ್ಮ ಅತ್ತಿ ಬಗಲಾಗ ಒಂದೈತಿ, ನಮ್ಮ ಮಾವನ್ ತಲಿ ಮೇಲೆ ಒಂದೈತಿ, ಹೆಗಲ್ ಮೇಲೆ ಒಂದೈತಿ.
ಹೆಗಲ ಮೇಲೆ.
ಆ ತಲಿ ಮೇಲೆ ಅಂದ್ರ ಅಸಹ್ಯ ಆಕತ್ತನ.
ಮತ್ತೆ ಹೆಣ್ಮಕ್ಳು ಅಂತ
ನೋಡ್ರಿ ಹಿಂಗಂತ ನಮ್ಮ ಅತ್ತಿ. ನಾ ಏನ್ರ ಅಂದಿದ್ ತಪ್ಪಾಗಿತ್ತಂದ್ರ ಕ್ಷಮಸ್ರಿ. ಹಂಗ ಇವತ್ತಿನ ಬ್ಲಾಗ್ ಹೆಂಗ ಅನಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ.
ಹಳೆಯ ಹಂಗ ಅನ್ನೋದ ನಾವು.
ನೋಡ್ರಿ ನಮ್ಮ ಮಾಮಾರ ಎಷ್ಟ್ ಚಂದ ಕ್ಯೂಟ್ ಕಾಣತ್ತಾರ ಇವತ್ತ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಮಾಮ ಅನ್ನೋದೇನ.
ಮಾಮ ಅಂತದಲ್ಲ ಗಿರ್ರ ಗಿಪ್ ಅಂತ.
ಇದನ್ನೀಗ ಗುರ್ರ ಗಿಪ್ಪ ಅಂದಲ್ಲ, ಇದನ್ನ ಹೆಂಗ ಅನಸ್ತಾನ ನೋಡಿ ಈಗ ನೀ.
ನೀ ಏನಾರ ಬ್ಯಾರೆ ಏನಾರ ಮಾಡಿದಿ ನಾ ಹೇಳೇ ಬಿಡ್ತೀನಿ.
ಏನಂತ
ಇವ ಒಂದ್ ಅಂದಿದ್ ಎರಡ್ ಅಂತನ್ರಿ, ನಂಬ್ಯಾಡ್ರಿ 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 ಅಂತ ಹೇಳಿ.
ಎರಡ್ ಅಂದಿದ್ ನಾಲ್ಕು ಅನಸ್ತಾನ ನೋಡ್ರಿ. ಬರ್ರಿ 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 ಹೋಗೋಣ ಬರ್ರಿ. ನೋಡ್ರಿ ಈಗ ಎಲ್ಲಾರು ಮನಿಗ್ ಬಂದಿದ್ರ, ಊಟ ಮಾಡ್ಕೊಂಡ್ರ, ಬಸ್ ಗಾಡಿ ಹತ್ತಾರ. ಇಲ್ಲಿ ಎಲ್ಲಾರು ನಾವು ಬಾಯ್ ಬಾಯ್ ಮಾಡಕ್ ನಿಂತೇವಿ. Bye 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 bye.
Bye bye bye.
ಸಾವಕಾಶ ಬರ್ರಿ, ಹೋಗಿ ಮುಟ್ಟಿಂದ ಫೋನ್ ಹಚ್ರಿ.
Okay done.
ಅಲ್ಲ ಇವತ್ತು ಇದ್ದಿದ್ರೆ ಬರೋಬರ್ ಆಕಿತ್ತು ಅನಸ್ತೈತಿ.
ಅಯ್ಯೋ ಬರಬರಿ ನಾವು ಹೋಗ್ತೀವಿ ಮಕ್ಕಳು.
Done done.
Done done bye.
ನೋಡ್ರಿ ಗಾಡಿ ಹೊಂಟ್ತು ವಾಪಸ್ ಊರ್ ಕಡೆ. ಚಲೋ ಟಾಟಾ ಬಾಯ್ ಬಾಯ್. ನೋಡ್ರಿ ನಮ್ ಶ್ವೇತಾ ಅವರು ಸ್ಪರ್ಶಾಗ ಊಟ ಮಾಡ್ಸಕ್ ಹೋಗಿದ್ರೆ ಈಗ ಬಂದ್ರ ಕೆಳಗಿಳದ ಬಾಯ್ ಮಾಡ್ಸತ್ತಾರ. ಸ್ಪರ್ಶ ನೀನು ಹತ್ತೇನ? ನೀನು ಓಕೆ ಸ್ಪರ್ಶ ಊರಿಗೆ? ಬಾಯ್ ಬಾಯ್.
ಹಾ ಹೋಗಿ ಬರ್ರಿ. ಹತ್ತಾಗೈತಿ, ನಾವೊಂದಿಬ್ರು ಹತ್ತಿದ್ರ ಮತ್ತೆ ಹತ್ತಾಗೈತಿ.